ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಮುನಿನಾ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣಿ ಭಗವತಿ ಅಷ್ಟಾದಶಾಧ್ಯಾಯಿನಿ ಅಂಬ ತ್ವಾಮನುಸಂದಧಾಮಿ ಭಗವದ್ಗೀತೆ ಭವದ್ವೇಷಿಣಿ. ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ಜನತಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಕಡೆಯಿಂದ ಇಲ್ಲಿ ಇಷ್ಟೊಂದು ಅದ್ಧೂರಿಯಾಗಿ ಮತ್ತೆ ಅರ್ಥಪೂರ್ಣವಾಗಿ ಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಿಸ್ತಾ ಇದ್ದಾರೆ. ಇದರ ಪ್ರಯುಕ್ತವಾಗಿ ಮುದ್ದು ಕೃಷ್ಣ ಸ್ಪರ್ಧೆಯನ್ನು ಕೂಡ ಇಟ್ಟಿದ್ದಾರೆ, ರಸಬುಗ್ಗೆ ಕಾರ್ಯಕ್ರಮ. ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿ ಆ್ಯಕ್ಚುಲಿ ಎಲ್ಲ ಮಕ್ಕಳು ಎಷ್ಟು ಮುದ್ದು ಮುದ್ದಾಗಿ ನಿಜವಾಗ್ಲೂ ಕೃಷ್ಣ ಪರಮಾತ್ಮಂದೇ ದರ್ಶನ ಪಡೆದಂಗೆ ಆಗ್ತಾ ಇದೆ. ಎಲ್ಲರೂ ಅದ್ಭುತವಾಗಿ ಇಷ್ಟು ಉತ್ಸಾಹದಿಂದ ರೆಡಿಯಾಗಿ ಬಂದಿದ್ದೀರಾ. ಅದರಲ್ಲೂ ಮಕ್ಕಳದಕ್ಕಿಂತ ಡಬಲ್ ಉತ್ಸಾಹ ಅವರ ಪೇಶ್ ಪೇರೆಂಟ್ಸಲ್ಲಿ, ಪೋಷಕರಲ್ಲಿದೆ. ಎಲ್ಲ ಫುಲ್ ರೆಡಿ ಮಾಡಿಸ್ಕೊಂಡು ಎಲ್ಲರೂ ಉತ್ಸಾಹದಿಂದ ಇವತ್ತಿಲ್ಲಿ ಬಂದಿದ್ದೀರಾ. ತುಂಬ ಖುಷಿ ಆಗ್ತಾ ಇದೆ. ನಿಮ್ಮ ಉತ್ಸಾಹಕ್ಕೆ, ನಿಮ್ಮ ಇನ್ ಇನ್ವಾಲ್ವ್ಮೆಂಟ್ಗೆ ಒಂದು ಜೋರ ಚಪ್ಪಾಳೆ ಬರಲಿ ಅಪ್ಪ. ಸೂಪರ್. ಮತ್ತೆ ಯಾವಾಗಲೂ ನಾವು ಚಿಕ್ಕ ವಯಸ್ಸಲ್ಲಾಗಿರ್ಬೋದು, ನಮಗೆ ಒಂದು ವೇದಿಕೆ ಅಂತ ಈ ಥರ ವೇದಿಕೆಗಳು ನಮಗೆ ಮುಂದೆ ನಮ್ಮ ಜೀವನದಲ್ಲಿ ನಮಗೆ ಆತ್ಮವಿಶ್ವಾಸವನ್ನು ಕೊಡುತ್ತೆ, ಧೈರ್ಯವನ್ನು ಕೊಡುತ್ತೆ. ಮುಂದೆ ಯಾವಾಗಲೂ ಒಂದು ಭವಿಷ್ಯದಲ್ಲಿ ನಮಗೆ ಇದು ಸಹಕಾರಿಯಾಗುತ್ತೆ. ಯಾವುದೋ ಒಂದು ವೇದಿಕೆಯನ್ನು ಹತ್ತುವಾಗ ಈ ವೇದಿಕೆಯಿಂದ ನಮಗೆ ಆತ್ಮವಿಶ್ವಾಸ ಸಿಗುತ್ತೆ. ಅಂಥ ವೇದಿಕೆಯನ್ನು ಕಲ್ಪಿಸ್ಕೊಡೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಹಾಗೆ ನಿಮಗೆ ಇವತ್ತು ಜನ ಜನತಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಅವರು ಕಲ್ಪಿಸಿಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಇಷ್ಟು ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದೀರಾ. ನಾನು ಬಂದ ತಕ್ಷಣ ಕೇಳಿದೆ, ಜನತಾ ಏನು ಸಂಸ್ಥೆ ಇದೆ ಇಲ್ಲಿ ಶಿಕ್ಷಣ ಅಂದರೆ ಅಕ್ಯಾಡೆಮಿಕ್ಸ್ ಜೊತೆಗೆ ಬೇರೆ ಅಂದರೆ ಸಾಂಸ್ಕೃತಿಕ ಕಲ್ಚರಲ್ ಆ್ಯಕ್ಟಿವಿಟೀಸ್ಗಳಿಗೆ, ಕ್ರೀಡೆಗೆ ಎಲ್ಲದಕ್ಕೂ ಕೂಡ ಮಹತ್ವವನ್ನು ಕೊಟ್ಟು ಅದನ್ನು ಕೂಡ ಕಲಿಸ್ತಾ ಇದ್ದಾರೆ ಅಂತ. ಸಂಸ್ಕೃತಿ, ಕಲೆ, ಹಾಗೆ ಯಕ್ಷಗಾನ, ಭರತನಾಟ್ಯ ಎಲ್ಲವನ್ನು ಕೂಡ ಇಲ್ಲಿ ಕಲಿಸ್ಕೊಡ್ತಾ ಇದ್ದಾರೆ ಅಂತ ಕೇಳಿದೆ. ತುಂಬ ಖುಷಿ ಆಗುತ್ತೆ. ಆ್ಯಕ್ಚುಲಿ ಇವರು ಅವೆಲ್ಲವನ್ನ ಕಲಿಸ್ಕೊಟ್ಟು ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ. ಒಟ್ಟಾರೆ ಇವರ ಉದ್ದೇಶ ಮಕ್ಕಳನ್ನ ಆಲ್ರೌಂಡ್ ಡೆವಲಪ್ಮೆಂಟ್ ಮಾಡೋದು ಅಂತ ತುಂಬ ಖುಷಿ ಆಗ್ತಾ ಇದೆ. ಸೊ ಗಣೇಶ್ ಸರ್ ಅವರ ಒಂದು ನೇತೃತ್ವದಲ್ಲಿ ಶಾಲೆ ಈ ಸಂಸ್ಥೆ ನಡ್ಕೊಂಡು ಬರ್ತಾ ಇದೆ. ಸೊ ಒಂದು ಜೋರ ಚಪ್ಪಾಳೆ ಗಣೇಶ್ ಸರ್ ಅವ್ರಿಗೆ ಮತ್ತೆ ಈ ಸಂಸ್ಥೆಗಾಗಿ ಬರಲೇಬೇಕು. ಓಕೆ, ನಾವೆಲ್ಲರೂ ಸೇರಿ ಮತ್ತೊಮ್ಮೆ ಜೋರಾಗಿ ಒಂದ್ಸಲ ಚಪ್ಪಾಳೆ ಕೊಡ್ಬೋದಾ ಜನತಾ ಸಂಸ್ಥೆಗಾಗಿ? ಆ್ಯಕ್ಚುಲಿ ನನಗೂ ಕೂಡ ಇವತ್ತಿನ ಈ ಅರ್ಥಪೂರ್ಣವಾದ ಇಷ್ಟು ಒಳ್ಳೆಯ ಕಾರ್ಯಕ್ರಮದಲ್ಲಿ ನನಗೂ ಭಾಗಿಯಾಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ಜನತಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಅವರಿಗೆ, ಹಾಗೆ ಈ ಸ್ಕೂಲ್ನ ಮ್ಯಾನೇಜ್ಮೆಂಟ್ ಅವ್ರಿಗೆ ಎಲ್ರಿಗೂ, ಹಾಗೆ ಗಣೇಶ್ ಸರ್ ಅವ್ರಿಗೆ ತುಂಬ ಪ್ರೀತಿಯಿಂದ ಇನ್ವೈಟ್ ಮಾಡಿದ್ದಕ್ಕಾಗಿ ಉದಯ್ ಸರ್ ಅವರಿಗೆ, ಹಾಗೆ ಎಲ್ರಿಗೂ ಕೂಡ ನನ್ನ ಧನ್ಯವಾದಗಳು. ಆಮೇಲೆ ಎಲ್ಲರಿಗೂ ಕೂಡ ಇಲ್ಲಿ ಬಂದಿರೋವಂಥ ಎಲ್ಲ ನನ್ನ ಪ್ರೀತಿಯ ಫ್ರೆಂಡ್ಸ್ಗೆ, ಅವರ ಪೋಷಕರಿಗೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಮತ್ತೊಮ್ಮೆ ತಿಳಿಸ್ತಾ, ನಾನು ಎಲ್ಲಿ ಹೋದರೂ ಅವ್ರ ಹೆಸರಿಗೆ ಆ ಊರಿಗೆ ಏನಾದರೂ ಒಂದು ಫುಲ್ ಫಾರ್ಮ್ ಮಾಡ್ತೀನಿ. ಇವತ್ತು ಇಷ್ಟು ಅದ್ಭುತವಾದ ಸಂಸ್ಥೆ ಜನತಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನಿಗೆ ಬಂದಿದ್ದೀನಿ. ಸೊ ಜನತಾಕ್ಕೂ ಒಂದು ಫುಲ್ ಫಾರ್ಮ್ ಹೇಳೋಣವಾ? ಒಂದು ಜೋರ ಚಪ್ಪಾಳೆ ಬಂದರೆ ಓಕೆ ಹೇಳ್ಬೋದು ಅಂತ ಪರ್ಮಿಷನ್ ಕೊಟ್ಟಿದ್ದೀರಾ ಅನ್ಕೋತೀನಿ. ಓಕೆ, ಈಗ ಜನತಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಗಾಗಿ ನಾನು ಫುಲ್ ಫಾರ್ಮನ್ನು ಹೇಳುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಜ ಜವಾಬ್ದಾರಿಯುತವಾಗಿ, ನ ನಾನಾ ಮೌಲ್ಯಗಳನ್ನು ಕಲಿಸುತ್ತಾ, ತ ತಾರತಮ್ಯವಿಲ್ಲದೆ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ಸಂಸ್ಥೆ ಅದುವೇ ಜನತಾ ಸಂಸ್ಥೆ. Thank you, thank you. ಮತ್ತೊಮ್ಮೆ ಈ ಸಂಸ್ಥೆಗೆ ಹಾಗೆ ಎಲ್ಲ ಮ್ಯಾನೇಜ್ಮೆಂಟ್ ಅವ್ರಿಗೆ ಎಲ್ರಿಗೂ ಕೂಡ ಬೆಸ್ಟ್ ವಿಶಸ್ ಅಂತ ಹೇಳ್ತಾ, ನನಗೂ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಆಭಾರಿಯಾಗಿರ್ತೀನಿ ಅಂತ ಹೇಳ್ತಾ.
ಬಂದು ತುಂಬಾ ಖುಷಿ ಆಯಿತು ಇನ್ಸ್ಟಿಟ್ಯೂಟ್ನ ನೋಡಿ. ಅದರಲ್ಲೂ ಸ್ಟಡೀಸ್ ಅಂದರೆ ಅಕಾಡೆಮಿಕ್ಸ್ ಜೊತೆ ಇದು ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸ್ಗಳಿಗೂ ಕೂಡ ಸಪೋರ್ಟ್ ಮಾಡಿ ಮಕ್ಕಳ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇರುವಂಥ ಒಂದು ಸಂಸ್ಥೆ ಅಂತ ಕೇಳಿ ತುಂಬಾ ಸಂತೋಷ ಆಯಿತು. ಈ ಸಂಸ್ಥೆಯ ಧ್ಯೇಯಕ್ಕೆ, ಶ್ರಮಕ್ಕೆ ನಾನು ಸದಾ ಚಿರಋಣಿ ಆಗಿರ್ತೀನಿ. ಮತ್ತು ನನಗೂ ಕೂಡ ಈ ಸುಸಂದರ್ಭದಲ್ಲಿ ಜಾಯಿನ್ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ thank you. ತುಂಬ ಪ್ರೀತಿಯಿಂದ ಇನ್ವೈಟ್ ಮಾಡಿ ನನ್ನನ್ನು ಅಭಿನಂದಿಸಿ ಆಶೀರ್ವದಿಸಿದ್ದು ತುಂಬ ಸಂತೋಷ ಆಯಿತು. ಒಂದು ಮಗುವಿಗೆ ಯಾವಾಗಲೂ ಪ್ರೋತ್ಸಾಹ ಅನ್ನೋದು ತುಂಬ ಇಂಪಾರ್ಟೆಂಟು. ಮತ್ತು ಇವರು ಅಕಾಡೆಮಿಕ್ಸ್ ಜೊತೆ ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸ್, ಇಷ್ಟು ಅದ್ಭುತವಾದ ಸಂಸ್ಥೆ, ಎಲ್ಲ ಥರದ ವ್ಯವಸ್ಥೆ ಕೂಡ ನಿಮಗೆ ಇಲ್ಲಿ ಅವೈಲೇಬಲ್ ಇದೆ. ಇಷ್ಟು ಅದ್ಭುತವಾದ ಸಂಸ್ಥೆ, ಇಷ್ಟು ಅದ್ಭುತವಾಗಿ ನಿಮಗೆ ಶಿಕ್ಷಣ ಪ್ರೊವೈಡ್ ಮಾಡ್ತಾ ಇರೋ ಈ ಸಂಸ್ಥೆ ಎಲ್ರಿಗೂ ಸಿಗಲ್ಲ. ನೀವು ಅದೃಷ್ಟವಂತರು. ಆ್ಯಕ್ಚುಲಿ ನೀವು ತುಂಬ ಒಳ್ಳೆಯ ಸ್ಥಾನದಲ್ಲಿದ್ದೀರಾ. ನನಗೂ ಕೂಡ ಈ ಸಂಸ್ಥೆಯನ್ನು ನೋಡಿ ಕಣ್ತುಂಬ್ಕೊಳ್ಳೋದಕ್ಕೆ ನನಗೂ ಇಲ್ಲಿ ಆಹ್ವಾನಿಸೋದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಅಭಿನಂದಿಸಿ ಆಶೀರ್ವದಿಸೋದಕ್ಕೆ ತುಂಬ ಖುಷಿ ಆಯಿತು. ಮತ್ತೊಮ್ಮೆ ಎಲ್ರಿಗೂ thank you, thank you so much.
ನಮ್ಮ ಊರಿನ ಹಾಗೆ ಪರ ಊರಿನ ಪುಟಾಣಿ ಮುದ್ದು ಕೃಷ್ಣ ಸ್ಪರ್ಧಾಳುಗಳೇ, ಬೇರೆ ಬೇರೆ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ಮುದ್ದು ಕೃಷ್ಣ ಸ್ಪರ್ಧೆಯ ಪುಟಾಣಿ ವಿದ್ಯಾರ್ಥಿಗಳೇ, ಅವರನ್ನು ಕರೆದುಕೊಂಡು ಬಂದಿರುವಂತಹ ಹೆತ್ತವರೇ, ಪೋಷಕರೇ, ಅದರಲ್ಲೂ ಮುಖ್ಯವಾಗಿ ನಮ್ಮ ಸಂಸ್ಥೆಯ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರೇ, ಮಾಧ್ಯಮ ಮಿತ್ರರೇ, ನಿಮಗೆಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ನಮ್ಮ ಶಾಲೆಯಲ್ಲಿ ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಜನತಾ ರಸಬುಗ್ಗೆ ಎನ್ನುವಂಥ ಒಂದು ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕಳೆದ ವರ್ಷವೂ ಕೂಡ ಇದೇ ರೀತಿಯ ಕಾರ್ಯಕ್ರಮವನ್ನು ಈ ವೇದಿಕೆಯಲ್ಲಿ, ಈ ಶಾಲೆಯಲ್ಲಿ ನಾವು ಹಮ್ಮಿಕೊಂಡು ಯಶಸ್ವಿಯಾಗಿ ಮುಗಿಸ್ಕೊಟ್ಟಿದ್ದೆವು. ಕಳೆದ ವರ್ಷ ಸರಿಸುಮಾರು ಇನ್ನೂರಕ್ಕೂ ಅಧಿಕ ಪುಟಾಣಿ ಮಕ್ಕಳು ಮುದ್ದುಕೃಷ್ಣ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಜಯಶಾಲಿಯಾಗಿ ಈ ಸಂಸ್ಥೆಯಿಂದ ಒಂದು ಉತ್ತಮ ಪದಕ, ಪ್ರಮಾಣ ಪತ್ರ ಹಾಗೆ ಒಂದು ಒಳ್ಳೆಯ ಅನುಭವವನ್ನು ಹಂಚ್ಕೊಂಡು ಹೋಗಿದ್ದಾರೆ. ಹಾಗೆ ಈ ವರ್ಷವೂ ಕೂಡ ನಮ್ಮ ಈ ಭಾಗದ, ಅದರಲ್ಲೂ ಮುಖ್ಯವಾಗಿ ಕುಂದಾಪುರ ಹಾಗೂ ಬೈಂದೂರು ತಾಲೂಕಿನ ಪ್ರತಿಭೆಗಳಿಗೆ ಒಂದು ಅವಕಾಶ ಕೊಡಬೇಕು. ಅವಕಾಶ ಹೇಗಿರ್ಬೇಕಂತ ಹೇಳಿದರೆ, ಹೆಚ್ಚಿನ ಮುದ್ದು ಮಕ್ಕಳಿಗೆ ಪ್ರಶಸ್ತಿಗಳನ್ನು ಹಂಚಬೇಕಂತ ಹೇಳ್ಕೊಂಡು ಎರಡು ವಿಭಾಗಗಳಲ್ಲಿ, ಅದು ಜೂನಿಯರ್ ಮತ್ತು ಸೀನಿಯರ್ ವಿಭಾಗಗಳಲ್ಲಿ ನಾಲ್ಕು ಪ್ರಶಸ್ತಿಗಳನ್ನು ಹಾಗೆ ಕ್ಯಾಶ್ ಪ್ರೈಸನ್ನು ಇಟ್ಟಿದ್ದೇವೆ. ಹಾಗೆ ಬಂದವರು ಹತಾಶರಾಗಬಾರ್ದು. ಯಾಕಂತ ಹೇಳಿದ್ರೆ ಸೋಲು ಗೆಲುವು ಅನ್ನುವಂಥದ್ದು ಯಾವುದೇ ಒಂದು ಕ್ರೀಡೆ, ಸಾಂಸ್ಕೃತಿಕ ಆಗಿರಲಿ ಅಥವಾ ಶೈಕ್ಷಣಿಕವಾಗಿರಲಿ, ಅದು ಅವಿಭಾಜ್ಯ ಅಂಗವಾಗಿರ್ತದೆ. ಇಪ್ಪತ್ತೈದು ಸಮಾಧಾನಕರ ಬಹುಮಾನಗಳು, ಹಾಗೆ ಬಂದವರಿಗೆ ಒಂದು ಲಕ್ಕಿ ಕೂಪನನ್ನು ಕೊಟ್ಟು ನಿಮ್ಮನ್ನು ಹುರಿದುಂಬಿಸುವ ಒಂದು ಕೆಲಸವನ್ನು ಈ ಒಂದು ಸಂಸ್ಥೆಯಲ್ಲಿ ಇವತ್ತು ನಾವು ಮಾಡ್ತಾ ಇದ್ದೇವೆ. ಪ್ರೀತಿಯ ಪೋಷಕರೇ, ಒಂದು ನೆನ್ಪಿಟ್ಕೊಳ್ಳಿ, ನೀವೆಲ್ಲರೂ ತುಂಬ ಒಂದು ಸಂತೋಷದಿಂದ ಉತ್ಸುಕತೆಯಿಂದ ಇವತ್ತು ನಿಮ್ಮ ಮಕ್ಕಳನ್ನು, ಪುಟಾಣಿ ಮಕ್ಕಳನ್ನು ತಯಾರಿ ಮಾಡ್ಕೊಂಡು ಬಂದಿದ್ದೀರಿ, ಸ್ಪರ್ಧೆಗಿಳಿಸ್ತಾ ಇದ್ದೀರಿ. ಜಯಶಾಲಿ ಆಗುವಂಥದ್ದು ಜೂನಿಯರ್ ವಿಭಾಗದಲ್ಲಿ ನಾಲ್ಕು ಜನ, ಸೀನಿಯರ್ ವಿಭಾಗದಲ್ಲಿ ನಾಲ್ಕು ಜನ. ಒಂದು ವೇಳೆ ನಿಮ್ಮ ಮಗು ಜಯಶಾಲಿ ಆಗಿಲ್ಲ ಅಂತ ಹೇಳಿದ್ರೆ ಬೇಸರ ಪಟ್ಕೊಳ್ಬೇಡಿ. ಯಾಕಂತ ಹೇಳಿದ್ರೆ ನಮ್ಮ ದಿಯಾ ಹೆಗ್ಡೆಯವರನ್ನು ನೋಡಿ, ಬಹಳ ಪ್ರತಿಭೆ. ಯಾಕಂದ್ರೆ ಅವ್ರ ಹತ್ರ ನೀವು ಹೋಗಿ ಕೂತಾಗ ಹೇಳ್ತಾರೆ ಅದೆಷ್ಟು ವೇದಿಕೆಯನ್ನ ಆ ಮಗು ಹತ್ತಿರ್ಬೋದು. ಯಾಕಂದ್ರೆ ಆ ಇನಿಷಿಯಲ್ ಡೇಸ್ ಹೇಗಿರ್ತವೆ ಅಂತ ಹೇಳಿದ್ರೆ ನೀವು ಗೆಲ್ಲದೆ ಇದ್ದಿರ್ಬೋದು, ಸತತ ಪ್ರಯತ್ನ ಪಡಿ. ಯಾಕಂದ್ರೆ ಕಳೆದ ವರ್ಷ ನಿಮ್ಮ ಮಗು ವಿನ್ ಆಗದೆ ಇದ್ದಿರ್ಬೋದು. ಇವತ್ತೊಬ್ಬರು ನಮ್ಮ ಹತ್ತಿರದವ್ರು ಬರ್ತಾರೆ, ಸರ್ ನಾನು ಕಳೆದ ವರ್ಷ ಬಂದಿದ್ದೆ, ಆಗ್ಲಿಲ್ಲ ಸರ್, ಈ ವರ್ಷ ನಾನು ಒಂದು ವಾರ ತಯಾರಿ ಮಾಡಿ ಕರ್ಕೊಂಡು ಬಂದಿದ್ದೇನೆ. ಆ ಉತ್ಸುಕತೆ ನಿಮ್ಮಲ್ಲಿರ್ಬೇಕು. ಯಾಕಂತ ಹೇಳಿದ್ರೆ ಅಂತ ಉತ್ಸುಕತೆಯಿಂದ ಬಂದವರು ನೀವಾಗಿದ್ದೀರಿ. ಒಂದು ವೇಳೆ ನಿಮಗೆ ಪ್ರಶಸ್ತಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಬೇಸರದಿಂದ ಹೋಗಬೇಡಿ. ಪ್ರತಿಯೊಬ್ಬರಿಗೂ ಪದಕ ಪ್ರಮಾಣ ಪತ್ರವನ್ನು ಕೊಟ್ಟು ನಾವು ಕಳಿಸ್ತಾ ಇದ್ದೇವೆ. ಅದರೊಟ್ಟಿಗೆ ನಿಮ್ಮ ಮಕ್ಕಳ ಭಾವಚಿತ್ರವನ್ನ ರೆಡಿ ಮಾಡಿ ಮುಂದಿನ ದಿನಗಳಿಗೆ ಕೊಡುವಂಥ ವ್ಯವಸ್ಥೆನೇ ಸಂಸ್ಥೆಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಹಾಗೆ ಎಲ್ರಿಗೂ ಆಲ್ the best ಹೇಳ್ತಾ ಇದ್ದೇನೆ. ಮತ್ತೆ ಸಂಸ್ಥೆ ಬಗ್ಗೆ ಒಂದೆರಡು ಮಾತನಾಡೋದಾದ್ರೆ, ಯಾಕಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ, ಈ ಭಾಗದಲ್ಲಿ ಕಳೆದ ಶೈಕ್ಷಣಿಕ ಶೈಕ್ಷಣಿಕ ವರ್ಷಕ್ಕಿಂತ ಮುಂಚಿತವಾಗಿ ಈ ಶಾಲೆ ಶುಭದ ಆಂಗ್ಲ ಮಾಧ್ಯಮ ಶಾಲೆ ಅಂತ ಹೇಳ್ಕೊಂಡು ನಾಮಾಂಕಿತದಲ್ಲಿತ್ತು. ಕಳೆದ ಶೈಕ್ಷಣಿಕ ಅವಧಿಯಿಂದ ಹೊಸ ಆಡಳಿತ ಮಂಡಳಿಯೊಂದಿಗೆ ಈ ಸಂಸ್ಥೆಯನ್ನು ನಾವು ಆರಂಭಿಸ್ತೇವೆ, ದಾಖಲೆಯ ದಾಖಲಾತಿಯನ್ನು ಮಾಡ್ಕೊಳ್ತೇವೆ. ಹಾಗೆ ದಾಖಲಾತಿಗೆ ಅನುಗುಣವಾಗಿ ಬಂದಂಥ ವಿದ್ಯಾರ್ಥಿಗಳನ್ನ ಎಲ್ಲರನ್ನ ಸಮಾನರಾಗಿ ನೋಡಿಕೊಂಡು, ಅದರಲ್ಲೂ ಮುಖ್ಯವಾಗಿ ಇವತ್ತಿನ ನಮ್ಮಲ್ಲಿ ಇಲ್ಲಿ ಸೇರಿದಂಥ ಪೋಷಕರು ಹೇಳುವಂಥದ್ದು ಇಷ್ಟೇ, pre K G, L K G, U K G, first standard ಆ ಮಕ್ಕಳನ್ನ ಅಥವಾ ಅದರ ಮುಂದಿನ ಏನು ಸೆಕೆಂಡ್ ಸ್ಟ್ಯಾಂಡರ್ಡ್, ಟೆಂತ್ ಸ್ಟ್ಯಾಂಡರ್ಡ್ ಏನು ಓದ್ತಾರೆ ಈ ಸಂಸ್ಥೆಯಲ್ಲಿ, ನಮ್ಮ ಮಕ್ಕಳಂತೆ ನಮ್ಮ ಅಧ್ಯಾಪಕ ವೃಂದದವರು ಮತ್ತೆ ನಮ್ಮ ಆಯನವರು ನೋಡ್ಕೊಳ್ತಾ ಇದ್ದಾರೆ. ಅದರಲ್ಲೂ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಾನು, ಯಾಕಂದ್ರೆ ಇಲ್ಲಿ ಪುಟಾಣಿ ಮಕ್ಕಳು ಸೇರಿದ್ದೀರಿ, ಈಗ ಮನೆಯಲ್ಲಿ ಒಂದು ತಾಯಿ ಪ್ರೀತಿ ಹೇಗೆ ಒಂದು ಮಗುವಿಗೆ ಸಿಗ್ತದೋ, ಅಥವಾ ಮನೆಯಲ್ಲಿ ಆ ಮಗುವಿಗೆ ಬೇಕಾದಂಥ ಆಹಾರ ಪದಾರ್ಥಗಳನ್ನ ತಾಯಿ ಸಮಯಕ್ಕೆ ಸರಿಯಾಗಿ ಹೇಗೆ ಕೊಡ್ತಾಳೋ, ಅದೇ ರೀತಿಯ ಒಂದು ಅನುಭವ, ಅದೇ ರೀತಿಯ ಒಂದು ಸಂಸ್ಕೃತಿ, ಅದೇ ರೀತಿಯ ಒಂದು ಮಕ್ಕಳಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆನೇ ಸಂಸ್ಥೆಯಲ್ಲಿ ನಾವು ಪ್ರತಿದಿನ ನಮ್ಮ ಮಕ್ಕಳಿಗೆ ಮಾಡಿಕೊಡ್ತಾ ಇದ್ದೇವೆ. ನಾನು ಹೇಳಿದೆ ಆಯನವರು ಅಂತ ಹೇಳಿದಾಗ, ನಿಮ್ಮ ಮಗುವಿನ ಬೆಳಿಗ್ಗೆ ಸುಮಾರು ಒಂಬತ್ತು ಗಂಟೆಯಿಂದ ಹಿಡಿದು ಅಥವಾ ಸಂಜೆ ನಾಲ್ಕು ಗಂಟೆ ತನಕ ಅಚ್ಚುಕಟ್ಟಾಗಿ ಜವಾಬ್ದಾರಿಯುತವಾಗಿ ನಿಮ್ಮ ಮಗುವನ್ನು ನೋಡ್ಕೊಳ್ತಾರೆ ಅವರು. ಯಾಕಂದರೆ ನಾನು ಖುಷಿಯಿಂದ ಹೇಳ್ತೇನೆ, ಸಂಸ್ಥೆ ಅಧ್ಯಕ್ಷನಾಗಿ ನಾನು ನಮ್ಮ ಆಯನವರು ವರ್ಕ್ ಮಾಡೋದನ್ನು ನೋಡಿದ್ದೇನೆ. ಪ್ರತಿ ಮಗುವನ್ನು ಕೈ ಹಿಡಿದು ನಡೆಸುವಂಥದ್ದು, ವಾಶ್ರೂಮ್ ಕರ್ಕೊಂಡು ಹೋಗುವಂಥದ್ದು, ಆ ಮಗುವಿಗೆ ಟೈಮ್ಗೆ ಸರಿಯಾಗಿ ಹಾಲು ಕೊಡುವಂಥದ್ದು ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರಲಿ, ನಮ್ಮ ಸಂಸ್ಥೆಯಲ್ಲಿ ಪ್ರತಿನಿತ್ಯ ಮಕ್ಕಳಿಗೆ ಶುಚಿ ರುಚಿಯಾದ ಹಾಲಿನ ವ್ಯವಸ್ಥೆ ಇರ್ತದೆ. ಅದೇ ರೀತಿ ಪ್ರತಿದಿನ ಮಕ್ಕಳಿಗೆ ಬಾದಾಮ್ ಅದನ್ನು ನೆನೆಸಿ ಕೊಡುವಂಥದ್ದು, ಅದರ ಸಿಪ್ಪೆ ತೆಗೆದು ಕೊಡುವಂಥದ್ದು, ನೀವು ನೋಡಬೇಕು ಅವರು ಮಾಡುವಂಥ ಕೆಲಸವನ್ನು. ಹಾಗೆ ದ್ರಾಕ್ಷಿಯನ್ನು, ಒಣ ದ್ರಾಕ್ಷಿಯನ್ನು ಅವರಿಗೆ ನೆನೆಸಿ ಕೊಡುವಂಥದ್ದಿರ್ಬೋದು, ಅಥವಾ ಆ್ಯಪಲನ್ನು ಕಟ್ ಮಾಡಿ ಕೊಡುವಂಥದ್ದಿರ್ಬೋದು, ಊಟ ಮಾಡಿಸುವಂಥದ್ದಿರ್ಬೋದು. ನಿಮಗೊಂದು ಭರವಸೆ ಕೊಡ್ತೀನಿ ಪ್ರೀತಿಯ ಪೋಷಕರೇ, ಈ ಜನತಾ ಸಂಸ್ಥೆ ನೀವು ನಾಡಿದ್ದು ಒಂದು ದಿನ ನಿಮ್ಮ ಮಗುವನ್ನು ಮುಂದಿನ ಒಂದು ದಿನದಲ್ಲಿ ಶೈಕ್ಷಣಿಕವಾಗಿ ಯಾವುದೋ ಒಂದು ಸಂಸ್ಥೆ ಸೇರಿಸ್ಬೇಕಂತ ತಲೆಯಲ್ಲಿ ಬಂದಾಗ ಒಂದು ಯೋಚನೆ ಮಾಡಿ, ನಾವು ಜನತಾ ಸಂಸ್ಥೆ ಇವತ್ತು ಬಂದಿದ್ದೇವೆ, ನಮ್ಮ ಅನುಭವ ಜನತಾ ಸಂಸ್ಥೆಯಲ್ಲಿದೆ, ಮುಂದೊಂದು ದಿನ ನನ್ನ ಮಗು ಶಾಲೆಗೆ ಹೋಗೋದಾದರೆ ಅದು ಜನತಾ ಸಂಸ್ಥೆ ಫಸ್ಟ್ ಪ್ರಯಾರಿಟಿ ಆಗಿರುತ್ತದೆ ಅನ್ನುವಂಥದ್ದನ್ನು ಖಂಡಿತವಾಗಿಯೂ ನೀವು ಆಶಿಸಿ, ಹಾಗೆ ಮುಂದೊಂದು ದಿನ ಈ ಸಂಸ್ಥೆಗೆ ನೀವು ಬನ್ನಿ, ಮತ್ತೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.